Kalburgi breaking news. ಚಿನ್ನದ ಅಂಗಡಿ ದರೋಡೆ ಪ್ರಕರಣ ಪತ್ತೆ, ಮೂವರು ಅಂತಾರಾಜ್ಯ ಕಳ್ಳರು ಬಂಧನ, ಬಂಗಾರ ಹಾಗೂ ನಗದು ಹಣ ಸಹಿತ ಅಪಾರ ಸಂಪತ್ತು ವಶ. ನಗರದ ಒಂದು ಬಂಗಾರದ ಅಂಗಡಿಯಲ್ಲಿ ಕಳೆದ ಹತ್ತು ದಿನಗಳ ಹಿಂದೆ ನಡೆದ ದರೋಡೆ ಪ್ರಕರಣವನ್ನ ಕಲಬುರಗಿ ನಗರ ಪೊಲೀಸರು ಯಶಸ್ವಿಯಾಗಿ ಭೇದಿಸಿದ್ದು, ಈ ಸಂಬಂಧ ಮೂವರು ಅಂತಾರಾಜ್ಯ ಕುಖ್ಯಾತ ಕಳ್ಳರನ್ನ ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಬಸಪ್ಪ ಎಸ್ಡಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಬಂಧಿತರಿಂದ ಎರಡು ಕೆಜಿ ಎಂಟುನೂರ ಅರವತ್ತೈದು ಗ್ರಾಂ ಬಂಗಾರ ಹಾಗೂ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹಣವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಪ್ರಕರಣದ ತನಿಖೆಗೆ ಗಂಭೀರತೆ ನೀಡಿದ ಪೊಲೀಸರು ಐದು ವಿಶೇಷ ತಂಡಗಳನ್ನು ರಚಿಸಿ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆಯುಕ್ತರು, ಘಟನೆ ನಡೆದ ದಿನದಿಂದಲೇ ಪೊಲೀಸರ ಐದು ತಂಡಗಳು ವಿವಿಧ ರಾಜ್ಯಗಳಲ್ಲಿ ಸುಳಿವು ಹುಡುಕುತ್ತಾ ಕಾರ್ಯಾಚರಣೆ ನಡೆಸಿದ್ವು. ಆಧುನಿಕ ತಂತ್ರಜ್ಞಾನ, ಸಿಸಿಟಿವಿ ದೃಶ್ಯಾವಳಿಗಳ ಪರಿಶೀಲನೆ ಹಾಗೂ ಖಚಿತ ಮಾಹಿತಿಯ ಆಧಾರದಲ್ಲಿ ಆರೋಪಿಗಳನ್ನ ಬಂಧಿಸಲು ಸಾಧ್ಯವಾಯಿತು ಎಂದರು. ಬಂಧಿತರು ಇತರ ರಾಜ್ಯಗಳಲ್ಲಿಯೂ ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಶಂಕೆ ಇದ್ದು, ಅವರಿಗೆ ಸಂಬಂಧಿಸಿದ ಇನ್ನಷ್ಟು ಮಾಹಿತಿ ಕಲೆ ಹಾಕುವ ಪ್ರಯತ್ನ ಮುಂದುವರೆದಿದೆ. ಬಂಧಿತರ ವಿರುದ್ಧ ಭಾರತೀಯ ದಂಡ ಸಂಹಿತೆಯ ವಿವಿಧ ವಿಧಾನದಡಿ ಕೇಸು ದಾಖಲಿಸಲಾಗಿದೆ. ಈ ಯಶಸ್ವಿ ಕಾರ್ಯಾಚರಣೆಗಾಗಿ ನಗರ ಪೊಲೀಸ್ ಇಲಾಖೆಯ ತನಿಖಾ ತಂಡಗಳಿಗೆ ಸಾರ್ವಜನಿಕರಿಂದ ಶ್ಲಾಘನೆ ವ್ಯಕ್ತವಾಗಿದೆ.
Shivaprakash, Shivaprakash, Vaijanath H C, Prabhakar, Prabhakar H C thirty three, Dattatreya H C, Naveen Kumar G C, Neelakantha P C, Sumit C P C, Shashikant C P C, Umesh C P C, Haresh C P C, Atmakumar C P C, Sharanu Sharanu Sajjan, Chandrashekar C P C, Yallappa C P C, Mallanna C P C, Sanganna, Javed, Vijay Kumar H C, Gururaj C P C, Chandrakant H C, Manohar H C, Santosh Banahatti A C P.
Prasad ಕೂಡ ಇವನಿಗೆ ಇವನೇನಾಗುತ್ತೆ, ಈಗೇನು ಫಾರೂಕ್ ಅಂತಿದ್ದಾನೆ ನಮ್ಮ ಮೇನ್ ಆರೋಪಿ, ಆ, ದುಬೈ ಹೋಗೋ ಮೊದಲು ಬೆಂಗ ಮುಂಬೈಯಲ್ಲಿ ಇವನಿಗೆ ಪರಿಚಯ ಆಗ್ತಾನೆ ಅಯೋಧ್ಯೆ ಪ್ರಸಾದ್ಗೆ. ಅಯೋಧ್ಯೆ ಪ್ರಸಾದ್ ಅವನು ಈ ಕ್ಲಾತ್ ಬಿಸ್ನೆಸ್, ಈ ಫುಟ್ಪಾತಲ್ಲಿ ಬಟ್ಟೆ ವ್ಯಾಪಾರ ಮಾಡುವಂಥ ಬಿಸ್ನೆಸ್ ಇದೆ. ಅವನ ಮೇಲೆ ಈ ಬಟ್ಟೆ ಕಳ್ಳತನದು ಒಂದು ಹದಿನೇಳರಿಂದ ಹದಿನೆಂಟು ಪ್ರಕರಣ ಇದೆ.
ಹಿಂಟ್ ಎಲ್ಲಿ ಸಿಕ್ತು ಅಂತ ಹೇಳಲಿಲ್ಲ. ಫಸ್ಟ್ ಇನ್ವೆಸ್ಟಿಗೇಷನ್ ಒಳಗೆ.
ಲಿಂಕ್ ಯಾವ ರೀತಿ ಸಿಕ್ತು ಅಂತ ಹೇಳಲಿಕ್ಕಾಗಲ್ಲ, ಅದು ತನಿಖೆಗೆ ಅಡಚಣೆ ಆಗುತ್ತೆ. ಮತ್ತು ನಾನು ಹೇಳಿದೆ ನಿಮಗೆ, ಕೆಲವು ಸಿ ಸಿ ಟಿ ವಿ ಪರಿಶೀಲನೆ ಮಾಡಿದ್ದೀವಿ ಮತ್ತು ಅವರ ಮೂವ್ಮೆಂಟ್ಗಳ ಬಗ್ಗೆ ಟ್ರೇಲ್ ಮಾಡಿದ್ದೀವಿ. ಏನಂತಂದರೆ ಯಾವಾಗ ಅವರು ಬಂದರು ಕೃತ್ಯ ಮಾಡಲಿಕ್ಕೆ ಮತ್ತು ಕೃತ್ಯ ಮಾಡಿದ ನಂತರ ಯಾವ ದಿಕ್ಕಿನಲ್ಲಿ ಹೋಗಿದ್ರು, ವೆದರ್ ಬಸ್ ಸ್ಟ್ಯಾಂಡ್ನಿಂದ ಹೋದ್ರ ಅಥವಾ ಟ್ರೈನ್ನಿಂದ ಟ್ರಾವೆಲ್ ಮಾಡಿದ್ರು ಮತ್ತು ಯಾವ ಸ್ಟೇಟಿಗೆ ಹೋಗಿರೋದಾರೆ, ಅದಕ್ಕೆ ನಾವು ತಕ್ಷಣ ನಮ್ಮ ತಂಡಗಳನ್ನು ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸಿದ್ವಿ. ಸೊ ಹಾಗಾಗಿ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ಸ್ಲಿಂದ, ಸ್ವಿಫ್ಟ್ ಆ್ಯಂಡ್ ಕೋಆರ್ಡಿನೇಟೆಡ್ ಎಫರ್ಟ್ನಿಂದ ಈ ಪ್ರಕರಣವನ್ನು ಭೇದಿಸುವಲ್ಲಿ ತಂಡಗಳು ಯಶಸ್ವಿಯಾಗಿದೆ.
ಸರಿ, ಜ್ಯುವೆಲರ್ಸ್
ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ಜ್ಯುವೆಲರ್ಸ್ ಓನರ್ಗೂ ಅಕ್ಯೂಸ್ಡ್ಗೂ ಎ ಒನ್ ಸರ್ ಫಾರಿಕ್ ಫಾರೂಕ್ ಮಲ್ಲಿಕ್ ಎಷ್ಟು ವರ್ಷದ ಪರಿಚಯ ಮತ್ತು ಯಾವ ರೀತಿ ರಿಲೇಷನ್?
ಈ ಇಲ್ಲಿವರೆಗೆ ನಾವೇನು ತನಿಖೆ ಮಾಡಿದ್ವಿ ಅದರ ಪ್ರಕಾರ ಆರೋಪಿ ಮತ್ತು ವಿಕ್ಟಿಮ್ಗೆ ಯಾವುದೇ ರೀತಿ ನೇರ ಸಂಪರ್ಕ ಇಲ್ಲ, ಡೈರೆಕ್ಟ್ ಪರಿಚಯ ಆಗುವಂಥದ್ದು ಅಥವಾ ಅವರಿಗೆ ಸಂಪರ್ಕ ಇರುವಂಥದ್ದಿಲ್ಲ. ಬಟ್ ಇವನೇನಂತಂದರೆ ಈಗೇನು ವೆಸ್ಟ್ ಬೆಂಗಾಲ್ ಕಲ್ಕತ್ತಾದಿಂದ ಇಲ್ಲಿ ಸುಮಾರು ಜನ ಈ ಗೋಲ್ಡ್ ಕಾರ್ಯಾಗಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮಾಡಿ ಇಲ್ಲಿ ಅಂಗಡಿಗಳಿಗೆ ಸಪ್ಲೈ ಮಾಡೋಂಥವ್ರು ಭಾಳ ಜನ ಇದ್ದಾರೆ. ಒಂದು ಈ ಮಲ್ಲಿಕ್ ಅಂತ ಏನು ಸರ್ನೇಮ್ ಇದೆ, ಆ ಸುಮಾರು ಜನ ಇಲ್ಲಿ ಆ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಗ್ರೂಪಲ್ಲಿ ಇರುವಂಥದ್ದು ಏನಂತಂದ್ರೆ, ಈಗೇನು ಇವನು ಮೋತಿಲಾಲ್ ಇದ್ದಾರೆ, ಅದರಲ್ಲಿ ಅವನು ಜಾಸ್ತಿ ಒಂದು ಹೋಲ್ಸೇಲ್ ಮಟ್ಟದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾನಂತ ಅವರಿಗೆ ಐಡಿಯಾ ಇದೆ. ಅದಕ್ಕೆ ಅವನ ಅಂಗಡಿಗೆ ಅವನು ರಾಬರಿ ಮಾಡ್ಲಿಕ್ಕೆ ಸ್ಕೆಚ್ ಹಾಕಿದ್ದಾನೆ.
ಈ ಅಂಗಡಿನೇ ಟಾರ್ಗೆಟ್ ಯಾಕೆ ಮಾಡಿದ್ರು?
ಹೇಳಿದೆ, ಒಂದು ದೊಡ್ಡ ಮಟ್ಟದ ಬಿಸ್ನೆಸ್ ಮಾಡ್ತಾರೆ, ಎರಡನೇದು ಇಲ್ಲಿ ಅಂಗಡಿಯಲ್ಲಿ ಜಾಸ್ತಿ ಹೊತ್ತು ಒಬ್ಬನೇ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇರ್ತಾನೆ ಅಂತ. ಸೊ ಹಾಗಾಗಿ ಆ ಎರಡೂ ಒಂದು ರೀಸನ್ ಇಟ್ಕೊಂಡು ಆ ಅಂಗಡಿಯನ್ನು ರಾಬರಿ ಮಾಡ್ಲಿಕ್ಕೆ ಸ್ಕೆಚ್ ಮಾಡಿದ್ದಾರೆ.
ಗೋಲ್ಡ್ ಶಾಪಲ್ಲಿ ಪರಿಚಯ ಇಲ್ಲ, ಬಟ್ ಗೋಲ್ಡ್ ಶಾಪ್ನ ಬ್ಯಾಕ್ಗ್ರೌಂಡ್ ಅವ್ರಿಗೆ ಪರಿಚಯ ಇದೆ.
ಆ ವೆಪನ್.
ಆ ವೆಪನ್ ಏನು ಡೂಪ್ಲಿಕೇಟಾ ಏನು ವೆಪನ್ ವೆಪನ್ ಪಿಸ್ತೂಲ್.
ಅದನ್ನೇ ಹೇಳಿದೆ ನಾನು. ಈಗ ಆರೋಪಿಗಳಿಗೆ ವಿಚಾರಣೆ ಮಾಡಿದ ಪ್ರಕಾರ ಪ್ರಾಥಮಿಕ ತನಿಖೆ ಮಾಡಿದ್ವಿ, ಇನ್ನೂ ಎರಡು ಜನ ಆರೋಪಿಗಳು ಸಿಗಬೇಕು. ಅವ್ರು ಇಲ್ಲಿವರೆಗೆ ಹೇಳಿದ ಪ್ರಕಾರ ಒಂದು ಟಾಯ್ ಪಿಸ್ಟಲ್, ಲೈಟರ್ ಗನ್ ಥರ ಒಂದು ಅದನ್ನು ಬಳಸ್ಕೊಂಡು ಇವರಿಗೆ ಹೆದರ್ಸ್ಬೇಕಂತ ಪ್ಲ್ಯಾನ್ ಮಾಡಿದ್ರು ಮತ್ತು ಅದಕ್ಕೆ.